ಇರುವ ಕೆಲಸವ ಮಾಡು ಕಿರಿದೆನದೆ ಮನವಿಟ್ಟು, ದೊರೆತುದ ಹಸಾದವೆಂದುಣ್ಣು ಗೊಣಗಿಡದೆ, ಧರಿಸು ಲೋಕದ ಭರವ ಪರಮಾರ್ಥವನು ಬಿಡದೆ, ಹೊರಡು ಕರೆ ಬರಲ್ ಅಳದೆ Mankutimmana. Mankutimmana ಕಗ್ಗವು ಕನ್ನಡ ಸಾಹಿತ್ಯದಲ್ಲಿ ವಿಶೇಷ ಸ್ಥಾನವನ್ನು ಹೊಂದಿದ್ದು, ಇದು ಜೀವನದ ಕಠಿಣತನ ಮತ್ತು ಕಾರ್ಯನಿಷ್ಠೆಯ ಮಹತ್ವವನ್ನು ಪ್ರತಿಬಿಂಬಿಸುತ್ತದೆ. ಕವಿಯು ಓದುಗರಿಗೆ ಒಂದು ಶ್ರದ್ಧೆಯ ಸಂದೇಶ ನೀಡುತ್ತಾರೆ. ಇದು ಕೇವಲ ಮನಸ್ಸಿಗೆ ತಲುಪುವಂತೆ ಅಲ್ಲ, ಜೀವನದ ಎಲ್ಲ ಕ್ಷೇತ್ರಗಳಲ್ಲಿ ಅನುಸರಿಸಬಹುದಾದ ಆಚಾರ ವಿಚಾರವನ್ನು ಸಾರುತ್ತದೆ. ಜೀವನದಲ್ಲಿ ಯಾವ ಕೆಲಸವನ್ನಾದರೂ ಶ್ರೇಷ್ಠ ಅಥವಾ ಹೆಗ್ಗಳಿಕೆಗೆ ಯೋಗ್ಯವೆಂದು ಪರಿಗಣಿಸಬೇಕಾದರೆ ನಾವು ಯಾವಾಗಲೂ ಕಾರ್ಯನಿರ್ವಹಿಸುತ್ತಿರುವುದನ್ನು ಮನಸ್ಸಿನಲ್ಲಿ ಇರಿಸಿಕೊಳ್ಳಬೇಕು. ಕೆಲಸದ ಮಾಪನಕ್ಕೆ ಯಾವುದೇ ಅರ್ಥವಿಲ್ಲ, ಆದರೆ ಅದರಲ್ಲಿನ ಶ್ರದ್ಧೆ ಮತ್ತು ನಿಷ್ಠೆ ಮಾತ್ರ ಮಹತ್ವದ್ದಾಗಿದೆ. ನಾವು ಮಾಡುವ ಪ್ರತಿ ಕಾರ್ಯವನ್ನು ಮನವಿಟ್ಟು ಆದರದಿಂದ ಮಾಡಬೇಕು. ನಮ್ಮ ಜೀವನದಲ್ಲಿ ಒಟ್ಟಿಗೆ ಬರುವ ಸಣ್ಣ ಸಣ್ಣ ಅಡಚಣೆಗಳನ್ನು ಮೌನವಾಗಿ ಒಪ್ಪಿಕೊಂಡು ಜೀವನವನ್ನು ಸಾಗಿಸಲು ಸಾಧ್ಯವಿದೆ. ದೊರೆತ ಪ್ರತಿ ವಿಷಯವನ್ನು ಅಂಗೀಕರಿಸುವ ಮೂಲಕ ನಾವು ಅದನ್ನು ನಮಗೆ ದೊರೆತ ಪ್ರಸಾದವೆಂದು ಪರಿಗಣಿಸಬೇಕು. ಇದು ಮನಸ್ಸಿಗೆ ಶಾಂತಿ ಮತ್ತು ತೃಪ್ತಿಯ ಅನುಭವ ನೀಡುತ್ತದೆ. ಲೋಕದ ಭರವಸೆ ಮತ್ತು ಅದರಲ್ಲಿ ನಡೆಯುವ ಕ್ರಿಯೆಗಳು ನಮ್ಮ ಮೇಲೆ ಪರಿಣಾಮ ಬೀರುತ್ತವೆ. ಈ ಸಂದೇಶವು ಕೇವಲ ತಾತ್ವಿಕವೇ ಆಗಿರದಂತೆ ವ್ಯಕ್ತಿತ್ವವನ್ನು ರೂಪಿಸುವಲ್ಲಿ ಇದು ಅಗತ್ಯವಾದುದು. ನಾವು ನಮ್ಮೊಳಗಿನ ಶ್ರದ್ಧೆಯನ್ನು ಬಲವಾಗಿ ಹಿಡಿದಿಟ್ಟುಕೊಂಡು ಜೀವನವನ್ನು ಎದುರಿಸುವಾಗ ಸಂಕಷ್ಟಗಳನ್ನು ಬಹಿರಂಗವಾಗಿ ಅರ್ಥೈಸಬಹುದು. ಪರಮಾರ್ಥ ಅಥವಾ ಉದ್ದೇಶವನ್ನು ಬೆಂಬಲಿಸುತ್ತಿರುವಾಗ ನಾವು ಹೆಚ್ಚು ಸಕಾರಾತ್ಮಕವಾಗಿ ಬದುಕಬಹುದು. ಇದು ನಮ್ಮ ಆತ್ಮವನ್ನು ಉಲ್ಲೇಖಿಸುತ್ತದೆ. ವಿಧಿ ನಮ್ಮನ್ನು ಏನಾದರೂ ಕಾಲದೊಂದಿಗೆ ಕರೆದರೆ ನಾವು ಅಂಜದೆ ಧೈರ್ಯದಿಂದ ಮುಂದುವರಿಯಬೇಕಾಗಿದೆ. ಜೀವನದಲ್ಲಿ ಆಗಬಹುದಾದ ಸವಾಲುಗಳು, ಆಘಾತಗಳಿಗೆ ಧೈರ್ಯವನ್ನು ಹೊಂದುವುದು ಅತ್ಯಂತ ಮುಖ್ಯವಾಗಿದೆ. ಅಂತಿಮವಾಗಿ Mankutimma ಕಗ್ಗವು ಶ್ರದ್ಧೆ, ನಿಷ್ಠೆ ಮತ್ತು ಧೈರ್ಯದ ಬದುಕಿನ ಮಾರ್ಗವನ್ನು ವಿವರಿಸುತ್ತದೆ. ಇದು ಒಬ್ಬ ವ್ಯಕ್ತಿ ತನ್ನ ಜೀವನವನ್ನು ಹೇಗೆ ಸುಧಾರಿಸಬಹುದು ಎಂಬುದರ ತತ್ವಗಳನ್ನು ನೀಡುತ್ತದೆ. ಯಾವುದೇ ಕಾರ್ಯದಲ್ಲಿ ಶ್ರದ್ಧೆ ಇರಲಿ, ಪರಮಾರ್ಥವನ್ನು ಮರೆಯದಿರಿ ಮತ್ತು ಎದುರಿಸುತ್ತಿರುವ ಸವಾಲುಗಳನ್ನು ಧೈರ್ಯದಿಂದ ಎದುರಿಸಲು ಕಲಿಯಿರಿ.